ಅಮೋಘ ಸಿದ್ಧನ ಬೆಡಗೆ ಯಾವ್ದು ನಾವು ಹೇಳ್ತೀವಿ ಅಂದ ಕೂಡಲೇ ಅಲ್ಲ ಒಂದು ಮಾತು ಕೇಳ್ಯಾರ ಅವ್ರು.
ಅಲ್ಲೇ ಒಂದು ಏನ್ ಮಾತು ಕೇಳ್ಯಾರ?
ನಿಮ್ಮ ಅಮೋಘ ಸಿದ್ಧನ ವಂಶಸ್ಥರಿಗೆ ಬೆಡಗೆ ಯಾವುದು? ಎಲ್ಲಾ ಧರ್ಮದಲ್ಲ 21 101 ಎಲ್ಲರಿಗೆ ಬೆಡಗೆ ಯಾವ್ಯಾವ ಅದಾವು ಎಲ್ಲಿದೆ ಅಂತ ಹೆಣ್ಣು ತೆಗೆದ್ರು ಅವೆಲ್ಲ ಬೆಡಗದ ಹೆಸರು ಏನಂತ ಹೇಳ್ಯಾರ.
ಬತ್ತು
ಬುಕ್ಕದ ಹೆಸರು ಯಾವ್ದಪ್ಪ ಅಂತ ಕೇಳಿದ್ರ ನೀವು ಹೋಗಿ ನಿಮ್ಮ ಬಲ್ಲಿ ಇದ್ರು ನೋಡ್ಕೋಬಹುದು, ಇಲ್ಲಿ ಯಾರು ನೋಡ್ತಿದ್ರು ನೋಡ್ಕೋಬಹುದು.
ಏನ್ರಿಪ್ಪ? ಹೌದಾ?
ಅಮೋಘ ಸಿದ್ಧ ಪರಂಪರೆ ಬರೆದೋರ ಪ್ರೋ ಚೆನ್ನಪ್ಪ ಕಟ್ಟಿ, ಡಾಕ್ಟರ್ ಚೆನ್ನಪ್ಪ ಕಟ್ಟಿ, ಪೇಜ್ ನಂಬರ್ 124.
ಹೌದಾ?
ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ಕಲಾ ಪ್ರೇಮಿಗಳ, ಕಲಾ ರಸಿಕರಿಗೆ, ಸಣ್ಣವರಿಗೆ ದೊಡ್ಡವರಿಗೆ ಕೂಡ
ಹಾ ಹಾ ಹಾ
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಕಲಾ ತಂಡದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಹೌದ್ ಹೌದ್ ಹೌದು.
ಜಟ್ಟು ಅಣ್ಣ
ಏನಾಯ್ತ್ರಿಪ್ಪ?
ಒಂದು ಕಡೆ ಹೇಳ್ತಾರ ಜ್ಞಾನಿಗಳು ಮಾತ,
ಏನ್ ಹೇಳ್ತಾರಪ್ಪ ಒಂದ್ ಕಡೆ?
ಸುಣ್ಣವಿಲ್ಲದ ಎಲೆ ಬಣ್ಣವಿಲ್ಲದ ಮನೆ,
ಹಾ ಹಾ
ಹೆಣ್ಣು ಇಲ್ಲದ ಮನೆ ಮಣ್ಣಾಗ ಎಣ್ಣೆ ಒಯ್ದಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದ್ ಹೌದಾ?
ತಿಳಿತೇನೆ ನಿಂಗಾದ್ರ ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ,
ಹೆಂಗಂದ್ರೆ ಏನ್ರಿಪ್ಪ ಮಾತಾ?
ಏನ್ರಿಪ್ಪ ಅದು ಮಾತಾ?
ಸುಣ್ಣ ಇರ್ಲಾರ್ದ ಎಲಿ ಅಲ್ಲತ್ತ ಕಲ್ಲುಣ್ಣ.
ಹೌದಾ? ಸುಮ್ಮನೆ ಇರ್ಲಾರ್ದು ಎಲ್ಲಿ ಅಲ್ಲತ್ತ.
ಎಲಿ ಒಳಗ ಸುಣ್ಣ ಹಚ್ಕೊಂಡ್ ತಿಂದ್ರ ಎಲಿ ಸ್ವಾದ ಕೊಡುತ್ತದ.
ಹೌದು.
ಇನ್ನು ಬಣ್ಣವಿಲ್ಲದ ಮನೆ ಅಂದ್ರ
ಏನ್ರಿಪ್ಪ ಮಾತಾ?
20-25 ಲಕ್ಷ ಕೋಟ್ಯಾನುಗಟ್ಲೆ ಖರ್ಚು ಮಾಡಿ ಮನೆ ಕಟ್ಟಿದಂದ್ರ ಕರೆ ಅದು ಕೂಡಲಾಕ ನಿನ್ಗ ನೆರಳು ಕೊಡ್ಲಿಲ್ಲ.
ಹಾ
ಆ ಮನೆಗೆ ನೀನು ಬಣ್ಣನೇ ಹಚ್ಚಲಿಕ್ಕಪ್ಪ ಅಂತಂದ್ರ ಆ ಮನೆಗೆ ಶೋಭೆ ಬರಂಗಿಲ್ಲ ಅಂತ ಹೇಳಿದ್ರು ಅವ್ರು.
ಏನಾದಂಗ್ರಿ ಸರ? ಹೇಳ್ಯಾರಿಪ್ಪ ಮಾತಾ.
ಇನ್ನು ಹೆಣ್ಣು ಇಲ್ಲದ ಮನೆ ಮಣ್ಣಾಗಿ ಎಣ್ಣೆ ಒಯ್ದಂತೆ ಅಂದ್ರ
ಹಿಂಗಂದ್ರ ಏನ್ರಿಪ್ಪ ಮಾತಾ?
ಆರತಿ ಬೆಳಗುವಂತ ಮಗಳು, ಜಗ ಬೆಳಗುವಂತ ಮಗ ಮನೆಯೊಳಗೆ ಇದ್ದನ ಶೋಭೆ ಐತಿ.
ಹೌದು.
ಮನೆಯೊಳಗೆ ಎಣ್ಣೆ ಇರ್ಲಿಲ್ಲಕಪ್ಪ ಅಂದ್ರ ಮಣ್ಣಾಗ ಒಯ್ದು ಎಣ್ಣೆ ಸುರಿದಂಗ ಆಗ್ತದ ಅಂತ ಹೇಳಿದ್ರು ಮಹಾತ್ಮರು.
ಹೌದ ಹೌದಾ?
ಆತ್ಮೀಯ ಬಂಧುಗಳೇ, ಮಾತು ಹೆಂಗ ಆಗಬೇಕಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ ಮಾತಾ? ಹೆಂಗಾಗ್ಬೇಕಾಗ್ಯದ್ರಿಪ್ಪ ಇವತ್ತಿನ ದಿವಸ?
ಬಲ್ಲವರ ಮಾತು ಬೆಲ್ಲ ಇದ್ದಂಗ, ಶಾಣ್ಯರ ಮಾತು ಶಾಂಗಳಿದ್ದಂಗ, ತಿಳಿದವರ ಮಾತು ತಿಳಿ ನೀರಿದ್ದಂಗ, ಜನರ ಮಾತು ಜೇನು ತುಪ್ಪ ಇದ್ದಂಗ, ಕಳ್ಳರ ಮಾತು ಕಳ್ಳಿ ಹಾಲಿದ್ದಂಗ, ಸುಳ್ಳರ ಮಾತು ಸುಮದ ನೀರಿದ್ದಂಗ, ಮಾನವಂತರ ಮಾತು ಮುತ್ತಿದ್ದಂಗ, ಮಾನಗೇಡಿ ಮಾತ ಕೊಳಚೆ ನೀರಿದ್ದಂಗತ್ತ.
ಹಾ ಹೌದಾ? ಬೀರನ ಮಾತ ಕೊಳಚಿ ನೀರಿದ್ದಂಗತ್ತ.
ಕಲ್ಲು ಅಣ್ಣ ಮುತ್ತಿನಂತ ನಾಲ್ಕು ಮಾತನ್ನ ಮಾತಾಡಿ ಇಲ್ಲಿ ಬೇಲೂರು ಗ್ರಾಮದೊಳಗ ಪಾರಾಗಿ ಹೋಗಬೇಕಾಗ್ಯದ.
ಹಾ ಇಲ್ಲಿ ಕಂಡ್ರೆ ಏನ್ ಮಾಡ್ಬೇಕ್ರಿಪ್ಪ?
ಮಾತಿನಿಂದ ಮತನ ಮಾತೆ ಮುತ್ತು, ಮಾತಿನಿಂದ ರತನ ಆಗ್ಯದ.
ಹೌದಾ?
ಒಂದೇ ಮಾತಿನಿಂದ ಮಹಾಭಾರತ ಆಗ್ಯದ ಪುಣ್ಯಾತ್ಮರೇ.
ಹೌದಾ? ಆಗಿದ ಕರೆ ಏನದ್ರಿಪ್ಪ?
ಬಹಳ ಚಂದ ಇಲ್ಲಿ ತನಕ ಕಾರ್ಯಕ್ರಮ ಸಾಗಿ ಬಂದಾವು.
ಹೌದಾ? ಇನ್ನು ಮುಂದೆ ಹಂಗ ಆಗ್ಬೇಕಾಗ್ಯದ.
ನಮ್ಮ ಸರಜೋಡಿ ಕಲಾವಿದರು ಪುಂಡಲೀಕ್ ಬ್ರದರ್ ಹೇಳ್ದ,
ಹಾ, ಏನ್ರಿಪ್ಪ ಅಫ್ಜಲಪುರ ಪುಂಡ್ಲಿಕ್ಕನ್ನ ಏನ್ ಹೇಳಿದ?
ಬಹಳ ಚಂದ ಮಾತಾಡ್ದ ಅಣ್ಣ.
ಏನತ್ತ?
ನೀವೊಂದು ಮಾತು ಹೇಳಿದ ಕಲ್ಲು ಅಣ್ಣ, ಹೆಂಡ್ರು ಗುಲಾಮ್ ಆಗಾಕ ಹೋಗಬ್ಯಾಡ್ರಿ, ಗುರುವಿನ ಗುಲಾಮ್ ಆಗ.
ಏನತ್ತ ಹೇಳಿದಿರಿಪ್ಪ?
ಮತ್ತ ನಾ ಅಂದ ಕಲಕ್ ನೀ ಏನಂದಿ?
ಆ ಹೆಂಡ್ರ ಗುಲಾಮ್ರ ಆದ್ರ ನಮಗ ಬಿಸಿ ಬಿಸಿ ರೊಟ್ಟಿ ಸಿಗುತ್ತ ಅಂತ ಹೇಳಿದ್ದೆ ನಾನು.
ಅವ್ರ ಏನಂತಾರ ಗೊತ್ತದೇನು?
ಏನ್ರಿಪ್ಪ?
ಏ ಹೆಣ್ಣು ಮಕ್ಕಳಿಗೆ ಕೀಳಾಗಿ ಕಾಣಬೇಡ್ರಿ, ನಿಮಗ ವಿನಂತಿ ಅದ.
ಆ ಹೆಣ್ಮಕ್ಳ ಮ್ಯಾಲೆ ಬಂದಿರಿ, ಹೆಣ್ಮಕ್ಳ ಹೆಚ್ಚ ಮಾಡುವ ಮಾತಾಡ್ರಿ ಅಂತ ಹೇಳಿದ್ರ ಅವರು.
ಹೆಣ್ಣು ಮಕ್ಕಳಿಗೆ ನಾವು ಕೀಳಾಗಿ ಇದೇ ಹೆಣ್ಣು ಸುಮಾರು ಹತ್ತ ನಾವ್ ಏನಾರ ಮಾತಾಡಿವೇನು?
ಏನಿಲ್ರಿಪ್ಪ.
ಹೆಂಡ್ರು ಗುಲಾಮ್ ಆದವ್ರಿಗೆ ಮೋಕ್ಷ ಇಲ್ಲ ಅಂದೀವಿ ನಾವು.
ಹೌದಾ?
ಇದೇ ಹೆಣ್ಮಕ್ಳು ಕೀಳ ಇವರೇ ಹಿಂಗದಾರತ್ತ ನಾವು ಹೇಳಿಲ್ಲ.
ಹೌದು ಹೌದು.
ಒಂದು ಕತೆ ಹೇಳಿದ್ರು ಅವರು.
ಏನತ್ತ?
ಬ್ರಹ್ಮ ವಿಷ್ಣು ಮಹೇಶ್ವರನು ಕೂಡ ಸಾಕ್ಷಾತ್ ಹೆಂಡತಿ ಮಾತು ಕೇಳ್ಯಾರ ಸರ, ಇದು ಹೆಂಗ ಮಾತ ಅಂದ್ರ ಅವರು.
ಹೌದಾ? ಲಕ್ಷ್ಮೀ ಪಾರ್ವತಿ ಮಾತು ಕೇಳಿ ಅನುಸೂಯ ದೇವಿದು.
ಸರ ನಿಮಗೊಂದು ಮಾತು ಹೇಳುದದ, ಮೊದಲ ತಳಪ ಹಿಡ್ಕೊಂಡು ಬರ್ರಿ, ತುದಿ ತುದಿ ಮಾತಾಡಬ್ಯಾಡ್ರಿ.
ಏನ್ರಿಪ್ಪ? ಹಾ, ಹೌದ್ ಹೌದು.
ಹಿಂದೊಂದು ಮಾತ ಅತ್ರು ಋಷಿ ಹೆಂಡತಿ ಅನಸೂದೇವಿ ಏನಂತಾಳ ಅಂದ್ರ, ಗಂಡನ ಪಾದ ತೊಳೆದ ನೀರು ಏನ್ ಮಾಡ್ತದಪ್ಪ ಅಂದ್ರ ಪೂಜಾ ಮಾಡ್ತಿದ್ಳು.
ಏನ್ರಿಪ್ಪ?
ಗಂಡನಿಂದ ಮೋಕ್ಷ ತಿಳಿದುಕೊಂಡು ಅನುಸೂಯ ಮುಕ್ತಿ ಹೊಂದಳ. ಆತ್ಮೀಯ ಬಂಧುಗಳ ಗಂಡನ ಗುಲಾಮಾಗಿ ದುಡಿದು.
ಹೌದಾ? ಏನು ಹೆಂಡತಿ ಗಂಡನ ಗುಲಾಮಾಗಿ ದುಡ್ದು
ಮತ್ತ ಈ ಹೆಂಡತಿನೇ ನೀವೇನಂದ್ರಿ ಹೆಂಡ್ರ ಗುಲಾಮ್ ಆಗಬೇಡ್ರಿ, ಹೆಂಡ್ರ ಗುಲಾಮ ಗಂಡ ಏನಾರ ಹೆಂಡತಿ ಏನಾರ ಗಂಡನ ಕಾಲೇನ ತೊಳೆದು ಜಗತ್ತಿನೊಳಗೆ ಅನುಸೂಯ ಏನಾರ ಮುಕ್ತಿ ಮಂದಿರೊಂಡ.
ಹಾ, ಹೌದು ಹೌದು.
ಹಂಗ ಏನಾರ ಗಂಡ ಹೆಂಡತಿನ ಪಾದ ತೊಳೆದಾನೇನು?
ಏನಿಲ್ರಿಪ್ಪ.
ಅನುಸೂಯ ಏನದಾಳಲ್ಲ ಗಂಡನ ಪಾದ ತೊಳೆದಾಳ.
ಹಾ, ಹೌದೌದು.
ಹೌದಾ?
ಹೌದಾ?
ಅದೇ ನೀರು ಪ್ರಚೋದಕ ತಿಳ್ಕೊಂಡು ಸ್ವೀಕಾರ ಮಾಡ್ಯಾಳ.
ಮಾಡ್ಯಾರಿಪ್ಪ.
ಆ ಯಾರು? ಅನುಸೂಯಾದೇವಿ.
ಹೌದು ಹೌದು.
ಹಂಗ ಏನಾರ ಹತ್ತರು ಋಷಿ ಏನದ ನೋಡು, ವಾಪಸ್ ಏನಾರ ಹೆಂಡ್ರು ಗುಲಾಮ ಏನು ಜಗತ್ನ ಬಳೆ ಮಾಡಿ ಮೋಕ್ಷ ಕುಂದ್ಯಾರೇನು?
ಹೌದು ಹೌದು ಹೇಳ್ತಾರ್ರಿಪ್ಪ.
ಸರ ನಿಮಗೊಂದು ಮಾತು ಹೇಳುದದ, ಏನು ವಿಷಯ ಮಾತಾಡಿಬೇಕಂದ್ರ ಲಕ್ಷಿಟ್ಟು ಮಾತಾಡ್ರಿ.
ಏನ್ರಿಪ್ಪ?
ಎಲ್ಲಾರ ಯಾರ ಜೊತೆಯಾರ ಮಾತಾಡ್ದಂಗ ನಮಗ ಡಾವ್ ಬಿದ್ದು ಗಡಿಬಿಡಿ ಬೀಳಾಕ್ ಹೋಗ್ಬ್ಯಾಡ್ರಿ.
ಹೌದಾ? ಗಡಬಿಡಿ ಬಿದ್ರೆ ಏನಾಕದ?
ಗುರುವಿನ ಗುಲಾಮಾಗಿ ಜಗತ್ತಿನಾಗ ಎಷ್ಟೋ ಮಂದಿ ಮೋಕ್ಷ ಹೊಂದ್ಯಾರ.
ಹೌದಾ?
ನನ್ನಪ್ಪ ಬೀರದೇವ್ರ ಅಂದ್ರೆ ಎಂತಾವ?
ಎಂತಾವ?
ಬಾಳ ಬರಮದೇವರ ಕಂದ ಶಿವರಾಮದೇವಿ ಸುತ್ತ ಕಳಿವಿನಾರ ಕನ್ಯಾಕಾಮನೇರಿ ಭಾಗ್ಯ ಬಂಕನಾಥನ ಹೊಡೆದು ಸೀಗಿ ಸಿಂಕಾಸುರ ಗಜಲಿಂಬಿ ದೈತ್ಯನನ್ನು ಹೊಡೆದು ಇದೇ ಕೆಟ್ಟ ಕಲಿಕಾಲ ಕೊಟ್ಟು ಕ್ವಾಣೆ ದೈತ್ಯನ ವರ್ಧನ ಮಾಡಿರ್ತಕ್ಕಂಥ ಹರಿವಾವಿನ ಗಂಡು, ಉರಿಯು ಕಿಚ್ಚನ ಗಂಡು, ಉರಿಮಾರಿ ದೇವರು, ಉಗ್ರ ಮಾರಿ ದೇವರು, ಗಾಂಜಿ ಕುರ ದೇವರು, ಗಾರುಣ್ಯಗಿತ್ತೆ ದೇವರು, ಶಿವಸಿದ್ಧ ಲಿಂಗ ಬೀರ ದೇವ್ರ.
ಹೌದು ಹೌದು. ಹಾ, ಸಕಾ ಸ್ವಲ್ಪ ಗಾಡಿ ಬಾಳ ಅವಸರ ಮಾಡಬೇಡ, ಗಡಬಡ.
ಲಿಂಗ ಬೀರ ದೇವರು ಗುರುವಿನ ಮಾಡಿಕೊಂಡ ರೇವಣ ಸಿದ್ಧನ ಜಗತ್ತಿನಾಗ ಮುಕ್ತಿ ಹೊಂದಿದ.
ಹೌದಾ?
ಬೀರ ದೇವರ ಶಿಷ್ಯ ಮಾಳಪ್ಪ ಗುರುವಿನ ಮಾಡಿಕೊಂಡ ಬೀರಪ್ಪಗ.
ಗುರುವಿನ ಮಾಡಿಕೊಂಡು ಪಾರ್ವತಿ ಪರಮೇಶ್ವರ ಧರಣಿಗಳಿಸಿದ.
ಸಾತಾರ ಜಿಲ್ಲಾ ಪೈಠಾಣ ತಾಲೂಕು ಬಾರಾಮತಿ ಗೌಡ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ.
ಯಾರೋ?
ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನಿ, ಉಣೂರು ದೇವರು ಉಗಾರ, ಕ್ವಾಣೂರು ದೇವರ ಪೂಜಾರಿ, ಸಿಡಿಯಾಣ ದೇವರ ಶಿಷ್ಯ ನನ್ನಪ್ಪ ಸಿದ್ಧ ಮಾಳಪ್ಪ.
ಹೌದಾ? ಏನ್ ಮಾಡಿದ ಸಿದ್ಧ ಮಾಲಿಂಗರಾಯ?
ಸಿಡಿಯಾಣ ಮಠದಾಗ ಗುರುವಿನ ಸೇವೆ ಮಾಡಿದ ಹೋಮದೋಗಿ ಕೈಲಾಸಕ್ಕೂ ಹೋಯ್ತು ಪುಣ್ಯಾತ್ಮರೇ.
ಏನೋ ಗುರುವಿನ ಗುಲಾಮ ಅಂದ್ರ
ಗುರುವಿನ ಗುಲಾಮಾಗಿ ತಾನು ದುಡ್ಕೊಂಡ ಕೈಲಾಸಕ್ಕೂ ಹೋಮದ ಹೋಗೈತದೆ ಕಲ್ಲುಣ್ಣ.
ಹಾ ಹಾ ಅಲ್ಲೇನಾಗಿತ್ತು ಕೈಲಾಸದೊಳಗ?
ಇವ ಗುರುವಿನ ಗುಲಾಮ ದುಡ್ದಿದ್ದಕ್ಕಾಗಿ ಸಾಕ್ಷಾತ್ ಶಿವ ಪಾರ್ವತಿ ಮರ್ತ್ಯ ಮಂಡಲ ಕೇಳಿಕೊಂಡ್ರು.
ಮಾಲಿಂಗರನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು
ಸಾಕ್ಷಾತ್ ಮರ್ತ್ಯ ಮಂಡಲ ಕೇಳಿಕೊಂಡ್ರು. ಗುರುವಿನ ಗುಲಾಮದ ಶಿವ ಪಾರ್ವತಿ ಕಿಸನಕ್ಕೆ ಶರಣಾಗಿ ವರ್ಷಕ್ಕೊಮ್ಮೆ ದಿವಾಳಿಗೆ ಅಮಾವಾಸ್ಯ ದಿನ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕ ಹುಲಜಂತಿ ಪುಣ್ಯ ಒಳಗ ಮಾಳಪ್ಪಗ ಮುಂಡಾಸರ ಏರ್ತಾರ ಪುಣ್ಯಾತ್ಮರೇ.
ಏನು ಇದು ಗುರುವಿನ ಗುಲಾಮ ಆಗಿದ್ದಕ್ಕಾಗಿ ಇಂಥ ಪವಾಡಗಳನ್ನ ಮಾಡ್ಯಾರ.
ಇದು ಗುರುವಿನ ಗುಲಾಮ ಆಗಿದ್ದಕ್ಕ.
ಹೌದು ಹೌದು.
ಇದು ಬಿಡು,
ಆಹಾ,
ಏನಾಯ್ತ್ರಿ?
ಏ ನಾ ಕೇಳೋ ಕಕ್ಕ, ಏನು ಹೋ ಹೋ ಅಂತ ಏನು ಹೇಳ್ತಿಲ್ಲಿ? ಏನ್ ಮಾತಾಡ್ಲಕತ್ತೇವ ಇಲ್ಲಿ?
ಏರ್ಲಿ ಏರ್ಲಿ ಕಲ್ಲಣ್ಣ, ವಿಷಯ ಮುಗಿಸಿಬಿಡಮ್ಮ.
ನಮಗ ಇಟ್ಟು ಹೆಂಗ್ ಕಾಡ್ತೀಯಪ್ಪ ಮನ್ಯಾಗ, ಅವಾಗ ಹೆಂಗ್ ಕಾಡ್ಬೋದು ನೀನು?
ಇರ್ಲಿ ಕಾಕ, ನಮಗ್ ಕೇಳ್ಬೇಕನ್ನ ಹವ್ಯಾಸ ಆಗ್ಯದ, ಆ ಕಾಕ ಬೇಡ ಅಂತಾನ.
ಆ ಕಾಕಾವನ್ ಕೋದಿ ಕೊಡ್ರಿ ಮುಕ್ಕೋತಾರ ಇಲ್ಲಿ.
ನೀನು ಪೌರಾಣಿಕ ಹೆಂಗಪ್ಪ ಅಂತ ಕೇಳಿದ್ರ, ತಂದೆ ಲಚ್ಚಪ್ಪ ತಾಯಿ ನಾಗಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ ಸಿದ್ಧಲಿಂಗ ಮಹಾರಾಜ, ಅವನ ಶಿಷ್ಯ ಮುಗುಳು ಕೊಡದ ಎಲ್ಲಾ ಲಿಂಗ ಇದೇ ಮೇರಿಗೆ ಪುಣ್ಯ ಗ್ರಾಮದೊಳಗೆ ಹುಟ್ಟಿ ಬಂದು ಸಿದ್ಧಲಿಂಗನ ಗುರುವಿನ ಮಾಡಿಕೊಂಡು ಗುರುವಿನ ಗುಲಾಮಾಗಿ ಸುಡಗಾಡ ಕ್ಷೇತ್ರ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮುಗುಳಕೋಡ ಮುಕ್ತಿ ಮಂದಿರ ಮಾಡಿದ ಪುಣ್ಯಾತ್ಮರೇ.
ಏನ್ರಿಪ್ಪ? ಹೌದಾ? ಹೌದು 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 ಹೌದಾ?
ಇದು ಮುಗುಳು ಕೂಡದ ಎಲ್ಲಾ ಲಿಂಗ ಗುರುವಿನ ಗುಲಾಮಾಗಿ.
ಯಾರು? ಹೌದಾ? ಕೇಳುವ ಬೀರು.
ಹೆಂಡ್ರ ಗುಲಾಮ ಆದ್ರೆ ಕುಚುಬಿ ನೈ,
ಹೌದು ಹೌದಲ್ಲ.
ಏನೂ ಇಲ್ಲ.
ಹೌದಾ?
ಮತ್ತೆ ಯಥಾ ಪ್ರಕಾರ ಮತ್ತೆ ಮುಂದಿನ ಸಂಧಿಗೆ ಬಹಳ ಚಂದ ವಿಶ್ಲೇಷಣೆ ಮಾಡುವಂತಕ್ಕಂಥ ಮಾತನ್ನು ಹೇಳುತ್ತಾ ಏನು ವಿಷಯ
ಹಾ, ನಮ್ಮ ಅಣ್ಣ. ಹೌದಾ? ವಿಷಯ ಕಡೆ ಬರ್ರಿಪ್ಪ ಮೆಲ್ಲಕ್ಕ.
ಬಹಳ ಚಂದ ಕೇಳದ ಸರಜೋಡಿ ಕಲಾವಿದರು.
ಏನ್ರಿಪ್ಪ?
ಅಫ್ಜಲ್ಪುರದ ಪುಣ್ಯಕಣ್ಣ ಕೇಳದ ಮಾತ, ಯಾವ ನಿಮ್ಮಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಾಗ ಗುರುವಿನ ಸೇವೆ ಮಾಡದ ಹೋಮದ ಕಂಬಳಿ ನೇಮದ ಬೆತ್ತ ಬಡವರು ಭಾಗ್ಯ ಬಂಜಿಗೆ ತೊಟ್ಟಿಲ ಮಳಿ ಕೀಲ ಬೆಳಿ ಕೀಲ ಕಾಮಧೇನು ಕಲ್ಲು ಪರುಕ್ಷ ಮುಂದೆ ನಂದಿ ಹಿಂದೆ ತಂದಿನ ಕರ್ಕೊಂಡು ಶಿವಪುರಟ್ಟಿ ಶಿವನಿಗಿಳಿಸಿ ಮಕನಾಪುರಕ್ಕ ಮಾಯಾಗೆ ಹೋದ.
ಏನತ್ತ? ಹಾ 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 ಹೌದಾ?
ಮೂಲಸ್ಥಾನ ಮುಮ್ಮೆಟ್ಟಿ ಗುಡ್ಡ ಬಂದು ಜಗತ್ತಿನೊಳಗ ಮುಮ್ಮೆಟ್ಟಿ ಗುಡ್ಡ ಬಂಗಾರ ಕಟ್ಟಿ ಮಾಡ್ದ.
ಹೌದಾ?
ಹೌದು ಹೌದು
ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಗರ್ಭದಲ್ಲಿ ಹುಟ್ಟಿ ಬಂದ ನನ್ನಪ್ಪ ಮದುಗೊಂಡ ಮಹಾರಾಜ ಮುಕ್ತಿ ಮಂದಿರ ಶಿಕಾರ ಮಾಡಿಟ್ಟ.
ಹೌದು ಹೌದ್ರಿಪ್ಪ.
ಇಲ್ಲೊಂದು ಮಾತು ಕೇಳಿದ್ರೆ ಅವರು, ಅಮೋಘ ಸಿದ್ಧ ಮುತ್ಯಾಗ 4 ಮಂದಿ ಒರಿವಿನ ಮಕ್ಕಳು, 3 ಮಂದಿ ಪುಣ್ಯದ ಮಕ್ಕಳು.
ಏನತ್ತ? ಹೌದಾ?
ಅವತಾರ ಅವತರಿಸಿದ ದೇವೇಂದ್ರ ಬಿಳಿ ಅನಿಸಿದ್ದ ಆಚಾರ್ಯಗೌಡ ಸೋಮನ ಮತ್ತೆ ಕಡಿಯೂಟ ಕನ್ನಪ್ಪೊಡೆಯ ಮಾಯದ ಮಗು ಮಾಧುಲಿಂಗ ತೇರ್ವಾಡ ಮಂಗರ ಕರಣಿ ಮಲಕಾರ ಸಿದ್ಧ.
ಹೌದಾ?
ಹಿಂಗ ನಮ್ಮ ಕುಲ, ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಗಿರಿಮೊಮ್ಮಕ್ಕಳು ಅಮೋಘ ಸಿದ್ಧನ ಬೆಡಗೆ ಯಾವ್ದು ನಾವು ಹೇಳ್ತೀವಿ ಅಂದ ಕೂಡಲೇ ಅಲ್ಲ ಒಂದು ಮಾತು ಕೇಳ್ಯಾರ ಅವ್ರು.
ಅಲ್ಲೇ ಒಂದು ಏನ್ ಮಾತು ಕೇಳ್ಯಾರ?
ನಿಮ್ಮ ಅಮೋಘ ಸಿದ್ಧನ ವಂಶಸ್ಥರಿಗೆ ಬೆಡಗೆ ಯಾವುದು? ಎಲ್ಲಾ ಧರ್ಮದಲ್ಲ 21 101 ಎಲ್ಲರಿಗೆ ಬೆಡಗೆ ಯಾವ್ಯಾವ ಅದಾವು, ಎಲ್ಲಿದೆ ಅಂತ ಹೆಣ್ಣು ತೆಗೆದ್ರು ಅವೆಲ್ಲ ಬೆಡಗದ ಹೆಸರು ಏನಂತ ಹೇಳ್ಯಾರ.
ಬತ್ತು ಸತ್ಕೋಟಿ ಸಿದ್ಧರಿಗೆಲ್ಲ ಬೆಡಗೆ ಯಾವ್ದಂತ ಕೇಳ್ಯಾರ ಅವರು.
ಬುಕ್ಕದ ಹೆಸರು ಯಾವ್ದಪ್ಪ ಅಂತ ಕೇಳಿದ್ರ, ನೀವು ಹೋಗಿ ನಿಮ್ಮ ಬಲ್ಲಿ ಇದ್ರು ನೋಡ್ಕೋಬಹುದು, ಇಲ್ಲಿ ಯಾರು ನೋಡ್ತಿದ್ರು ನೋಡ್ಕೋಬಹುದು.
ಏನ್ರಿಪ್ಪ? ಹೌದಾ?
ಅಮೋಘ ಸಿದ್ಧ ಪರಂಪರೆ ಬರೆದೋರ ಪ್ರೋ ಚೆನ್ನಪ್ಪ ಕಟ್ಟಿ, ಡಾಕ್ಟರ್ ಚೆನ್ನಪ್ಪ ಕಟ್ಟಿ, ಪೇಜ್ ನಂಬರ್ 124.
ಹೌದಾ?
ಇದು ಏನಪ್ಪಾ ಅಂತ ಕೇಳಿದ್ರ, ಆ ಅಮೋಘ ಸಿದ್ಧನ ಪದ್ಮಾವತಿ ಕೊಟ್ಟ ಮದುವೆನು ಪದ್ಮಾವತಿ ತವರು ಮನೆತನದ ಬೆಡಗದ ಹೆಸರ ನರುಟಿ ನಡಟ್ಟಿ ಅಂತ ಕರಿತಿದ್ರು.
ಹಾ ಹಾ ಹೌದು ಹೌದು.
ಇನ್ನು ಅಮೋಘ ಸಿದ್ಧನ ಬೆಡಗ ಮತ್ತು ಅವ್ರ ಮಕ್ಕಳು ಮೊಮ್ಮಕ್ಕಳ ಬೆಡಗ ಯಾವ್ದಪ್ಪ ಅಂತ ಕೇಳಿದ್ರ, ಆ ಕೋಟೆನವರು.
ಹಾ ಹಾ
ಯಾವುದು?
ಯಾವ್ದು?
ಕೋಟೆನವರ.
ಹೌದು ಹೌದು.
ಆ ಎಲ್ಲ ಅಮೋಘ ಸಿದ್ಧನ 4 ಮಂದಿ 21 101 ಎಲ್ಲ ಮಕ್ಕಳಿಗೂ ಕೂಡ ಒಂದೇ ವಂಶಸ್ಥರಿಗೆ ಒಂದೇ ಬೆಡಗ ಅಮೋಘ ಸಿದ್ಧನ ಮಟ್ಟ ಮನೆಗೆ ಯಾವ್ದಪ್ಪ ಅಂತ ಕೇಳಿದ್ರೆ ಅದು ಕೋಟ್ಯಾನವರ.
ಹೌದಾ?
ನೀವು ಕೇಳ್ತಕ್ಕಂಥ ಪ್ರಶ್ನೆ ಕೂತ್ರು ಕುಲ್ಲ
ಕೊಲ್ಲ ಆಗಿದ್ರಪ್ಪ, ಬುಕ್ ಸಮೇತ ತೋರ್ಸಿವ್ರಿ ಸರ್ ನಾವು.
ಹೌದಲ್ಲ?
ಹೌದು.
ಹಿಂಗೇನೋ ಕೂಡ ನಿನಗೊಂದು ಮಾತು ಕೇಳ್ತೇನೆ ಪುಂಡು ಅಣ್ಣ.
ಏನ್ರಿಪ್ಪ ಅದು?
ಅಣ್ಣ ಭಾಳ ಚಂದ ಹೇಳ್ದ.
ಏನತ್ತ?
ಮುದ್ದ ಮುದ್ದುಗೊಂಡ ಆದಿಗೊಂಡ ಆಯಿಗೊಂಡ ಪಾಯಿಗೊಂಡ ಅಮರುಗೊಂಡ ತುಮರುಗೊಂಡ ಹಿಂಗೆಲ್ಲಾನು ಕೂಡ ನಮ್ಮಲ್ಲಿ ಬೆಡಗು ಉತ್ಪತ್ತಿ ಆಯ್ತು.
ಹೌದಾ?
ಹೊನ್ನ ಬನ್ನೆನವರು ಹೊನ್ನ ಗೌಡೇನವರು ತಿಳ್ಕೊಂಡ ಹಿಂಗೆ ಎಲ್ಲಾನು ಕೂಡ ನಮ್ಮಲ್ಲಿ ಬೆಡಗು ಬತ್ತು ಅಂತ ಹೇಳಿದರು.
ಹಾ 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 ಹೇಳ್ಯಾರಪ್ಪ.
ಶಿವ ಪಾರ್ವತಿ ಯುವ ಸಂಚಾರ ಮಾಡ್ಕೊತ ಹೊಂಟ್ರು. ಪಾರ್ವತಿ ದೇವಿಗೆ ಮೋವಿ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿತ್ತ.
ಹೌದು ಹೌದು.
ಅವಾಗೇನಪ್ಪ ಅಂತ ಮಲಿಯ ಹಾಲ ಧರಣಿಗೆ ಬಿದ್ದಾಗ ಒಂದೇ ಮನೆಯಾಗಿರ್ತಕ್ಕಂಥ ಅಣ್ಣ ತಂಗಿಗೆ ಮದುವೆ ಮಾಡಿದ್ರು.
ಹಾ ಹಾ ಹೌದು
ಮುದ್ದವ ಮತ್ತ ಮುದ್ದುಗೊಂಡ ಅಂತ ಬೆಡಗ ಚೆಂಡು ಹೊನ್ನ ಬನ್ನಿನವರು ಹೊನ್ನ ಗೌಡನರ್ಥ ಮಾಡಿದ್ರಿ.
ಹೌದು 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 ಹೌದು.
ಇಲ್ಲಿ ಒಂದು ಮಾತು ಕೇಳೋದು, ಯಾ ಧರ್ಮಕ್ಕೂ ದಕ್ಕಿಲ್ಲ, ಯಾರಿಗೂ ಕೂಡ ನಾವು ನಿಂದೆದ ಮಾತಾಡಂಗಿಲ್ಲ.
ಏನ್ರಿಪ್ಪ ಅದು? ಹೌದು ಹೌದು.
ನೀವು ಮಾತಾಡಿರಿ, ಮಾತಾಡೋ ಕೇಳೋದದ.
ಹಾ ಹಾ
ಒಂದೇ ಮನ್ಯಾಗ ಹುಟ್ಟಿರತಕ್ಕಂಥ ಅಣ್ಣ ತಂಗಿಗೆ ನೀವು ಮದುವೆ ಮಾಡಿರಿಲ್ಲ.
ಹಾ ಹಾ
ನಾವು ಹಾಲು ಮತದವ್ರೆ, ನಾವು ಕುರುಬರು ಸಮಾಜದವ್ರೆ.
ಹೌದು ಹೌದು.
ಖರೆ ಈಗಲೂ ಕೂಡ ಒಂದೇ ಮನ್ಯಾಗ ಹುಟ್ಟಿರ್ತಕ್ಕಂಥ ಅಣ್ಣ ತಂಗಿನ ಮದುವೆ ಮಾಡಬೇಕಾಗಿತ್ತು, ಬೆಡಗ ಚೇಂಜ್ ಮಾಡಿ. ಈಗ ಯಾಕೆ ಮಾಡಂಗಿಲ್ಲ?
ಹೌದಾ?
ಅವಾಗ ಬೆಡಗ ಬದಲು ಮಾಡಿ ಹಾಲು ಮತ್ತ ಬೆಳೆದೈತಿ, ಮತ್ತ ನಿಮ್ಮ ಧರ್ಮ ಅಲ್ಲಿಂದ ಹುಟ್ಟೈತಿ.
ಹೌದಾ? ಹೌದು.
ಕರೆ ಅಲ್ಲಿಂದ ನೀವು ಉಳಿಸ್ಕೊಂಡು ಇಲ್ಯಾಕ ಬರ್ಲಿಲ್ಲ? ಇಲ್ಯಾಕ ಒಂದೇ ಮನ್ಯಾಗ ಹುಟ್ಟಿರ್ತಕ್ಕಂಥ ಅಣ್ಣ ತಂಗಿ ಈ ಕಲಿಯುಗದಾಗ ಯಾಕೆ ಮಾಡಲಾಗಿರಿ?
ಹೌದಾ? ಹೇಳ್ತಾರಪ್ಪ ಸರಜೋಡಿ ಕಲಾವಿದರು.
ಈಗ ನಮ್ಮ ಮನ್ಯಾಗ ಅಣ್ಣ ತಂಗಿ ಇದ್ದೇವಪ್ಪ ಅಂತ ಅಣ್ಣ ತಂಗಿ ಬೆಡಗ ಚೇಂಜ್ ಮಾಡಿ ಅವಾಗ ಸಂಪ್ರದಾಯ ಬಂದೈತಿ, ಈಗಲೂ ಮಾಡಬೇಕಾಗಿತ್ತು, ಯಾಕೆ ಮಾಡಂಗಿಲ್ಲ?
ಹೌದು ಹೌದು.
ಇಟ್ಟೆ ಮಾತು.
ಹಾ.
ನೀವು ಎಲ್ಲಿ ಕೇಳಿರಿ ಅಲ್ಲೇ ನಮ್ಮದು,
ಹೌದು
ಹೌದಲ್ಲ?
ಹೌದು.
ಇರಲಿ, ಭಾಳೇನ ಮಾತಲ್ಲ, ಭಾಳ ಒಳ್ಳೆ ರೀತಿ ಕೇವಲ 5 ನಿಮಿಷ ಟೈಮ್ ಕೊಟ್ಟಾರ, ಅದ್ರೊಳಗೆ ನಾವು ಮುಗಿಸ್ಬೇಕಾದ ಆತ್ಮೀಯ ಬಂಧುಗಳೇ, ಏನೋ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಂದ್ವಿ ಅಂದ್ರೆ ಭಾಳ ಒಳ್ಳೆ ರೀತಿಯಿಂದ ಸಂದೇಶ ಕೊಡ್ಬೇಕಂತ ಮಾಡಿದೇವಿ, ಇಲ್ಲೆಲ್ಲ ಕೆಲಸ ಕೊಡ್ಲಾಕತ್ತೈತಿ.
ಹೌದು. ಹಾ ಹಾ. ಹೌದು, ನಮ್ಮ ಕಾಕ ಬಂದು ಭಾಳ ಕಾಡ್ಲಕತ್ತಾನ.
ಯಾಕಂದ್ರೆ ಎಂಥ ನಾಡ ನಿಮ್ಮದಪ್ಪ ಅಂತ ಕೇಳಿದ್ರ, ಈ ಭಾಗದ ಕಾರ್ಯಕ್ರಮ ಬಂದ ಮಾತಾಡ್ಲಕ್ಕೆ ಅರ್ಧ ತಾಸು ಒಂದ್ ತಾಸು ಕರೆ ಟೈಮಿಂಗ್ ಕೊಡ್ತಾರ, ಅಂತ ಪುಣ್ಯ ಭೂಮಿ ಐತಿದು.
ಹಾ ಹಾ, ಹೆಂಗ? ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಕಲಬುರಗಿ ಶರಣ ಬಸವೇಶ್ವರರು ಹುಟ್ಟಿ ಬಂದಿರತಕ್ಕಂಥ ಪುಣ್ಯ ನಾಡು ಯಾವ್ದಪ್ಪ ಅಂತ ಕೇಳಿದ್ರೆ ಶರಣರ ನಾಡ ಇದು, ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಂತಕ್ಕಂಥ ಮಾತನ್ನು ಸಭೆಯ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರು.
ಹೌದು ಹೌದು.
ಇಂಥ ಪುಣ್ಯ ನಾಡಿನೊಳಗೆ ನೀವು ಹುಟ್ಟಿ ಬರಂದ ನೀವು ಬಹಳ ಪುಣ್ಯವಂತರು.
ಹೌದು ಹೌದು.
ನಾವು ಅಲ್ಲಿದಿಂತ ಬಿಜಾಪುರ ಜಿಲ್ಲೆ ಇಲ್ಲಿ ಬಂದೇವಂದ್ರ ನಾವು ಬಹಳ ಪುಣ್ಯವಂತರೇ.
ಹೌದಾ? ಇಂಥ ಜಾಗಕ್ಕೆ ಬಂದು ಹಾಡ್ಲಕತ್ತ ನಮ್ದು ಪೂರ್ವ ಜನದ ಪುಣ್ಯ.
ಒಂದು ಮಾತು ಹೆಂಗಂದ್ರ, ಕಲ್ಯಾಣ ಪಟ್ಟಣದೊಳಗೆ ಕುಲಕ್ಕೊಬ್ಬ ಶರಣ, ಮಂತ್ರಿಯ ಸ್ಥಾನಕ್ಕಿದ್ದು ಅಣ್ಣ ಬಸವಣ್ಣ, ಶಾಂತಿ ತಾಳಲಿಲ್ಲ ಕ್ರಾಂತಿ ಆಗಿ ಕಲ್ಯಾಣ ಪಟ್ಟಣ.
ಏನೋ ಹೌದು ಹೌದು. ಹೌದು. ಹಾ.
ಈ ವಿಷಯ ಮುಂದಿನ ಸಂಧಿಗೆ ಕಲ್ಯಾಣ ಹೋಗಿ ಕ್ರಾಂತಿನೇ ಯಾಕಾಯ್ತು, ಕ್ರಾಂತಿ ಆಗಬೇಕಂತ ಕಾರಣ ಏನಂತಕ್ಕಂಥ ಮಾತನ್ನು ಮುಂದಿನ ಸಂಧಿಗೆ ಬಹಳ ಸವಿಸ್ತಾರಾಗಿ ಹೇಳುವಂತಕ್ಕಂಥ ಮಾತನ್ನು ಹೇಳಿ, ಈಗ ತಂಗಿ ಯಥಾ ಪ್ರಕಾರ 4 ನುಡಿ ಛಲನ್ನು ಹಾಡಿ ನಮ್ಮ ಸರ್ಜೋಡಿ ಕಲಾವಿದ್ರೆ ಚಾನ್ಸ್ ಕೊಟ್ರಿ.
ಹೌದು. ಹೌದು ಹೌದು. ಹೇಳುತ್ತಾ ಹಾ ಹಾ.